ಪರಿಹಾರ ವಿಷಯವಾಗಿ ಆರೋಪಿ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಮುಖಂಡರು ಹೋಗಿ ಭೇಟಿ ಕೊಟ್ಟಿದ್ದಾರೆ, ಸಾಂತ್ವನ ಹೇಳಿದ್ದಾರೆ.
ಹಾಂ, ಕೊಡ್ಬಾರ್ದಕ್ಕೆ ಅದಕ್ಕೇನು? ಹಾಂ,
ಅಂದ್ರೆ ಹತ್ಯಾದ ಇವನು ಮನೆಗೆ ಹೋಗಿಲ್ಲ, ಆರೋಪಿ ಮನೆಗೆ ಹೋಗಿದಾರ ಅನ್ನೋದು ಆಪಾದನೆ.
ಆರೋಪಿ ಮನೆಗೆ ಯಾರು ಹೋಗಿದ್ದಾರೆ? ಯಾರು ಹೋಗಿ ಹೋಗೋದು ಪ್ರಶ್ನೆ ಇಲ್ಲ.
ಕಾಂಗ್ರೆಸ್ ನಾಯಕರೆಲ್ಲ ಫೋಟೋ ಎಲ್ಲ ಒಂದಿಷ್ಟು ವೈರಲ್ ಆಗಿದೆ.
ಹಳೆ ವ್ಯವಹಾರ ಬೋಡಿಸ್ತಾರೆ, ಇದೇನು ಹೊಸದಲ್ಲ. ಬಿಜೆಪಿ ಅವ್ರ ಕೈಯಾಗ ಸಿಕ್ಕರೆ ಹಳೇದು ಹೊಸದ್ ಮಾಡ್ತಾರೆ, ಹೊಸದ್ ಹಳೇದು ಮಾಡ್ತಾರೆ, ಅವ್ರ ಕೈಯಾಗ ಏನಿಲ್ಲ. ಯಾವ್ದು ಹಳೆ ಇದ್ರು ಇದ್ರು ಓಡಿಸಾಡಿರ್ಬೇಕ್ರೆ. ಈಗ ಅಲ್ಯಾರೋ ಆರೋಪಿ ಮನೆಗೆ ಹೋಗೋದಂತ ಈ ಪ್ರಶ್ನೆ ಉದ್ಭವಿಸೋದಿಲ್ಲ, ಅದು ಯಾರು ಉದ್ಭವಿಸೋದು. ಸೊ ಅದಕ್ಕೂ ಕೇಸ್ ಆಗಿದೆ, ಪೊಲೀಸ್ ತನಿಖೆ ಮಾಡ್ತಾರೆ. ಅದ್ರ ಇಲ್ಲಿ ಬಿ ಜೆ ಪಿ ಅವರು ಹೇಳೋದು ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ನವ್ರು ಹೇಳೋದು ಅವಶ್ಯಕತೆ ಇಲ್ಲ. ತನಿಖೆ ಮಾಡ್ತಾರೆ. ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಂದು ಇಬ್ಬರೇನೋ ಮಾಡಬೇಕಿದೆ, ತಕ್ಷಣ ಮಾಡ್ತಂತ ಗೃಹ ಸಚಿವರು ಹೇಳಿದ್ದಾರೆ. ಸೊ ಅಷ್ಟು ಸೀಮಿತವಾಗಿರುವಂಥ ವಿಚಾರ ಅಷ್ಟೇ ಇರೋದು.
ಅಲ್ಲ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ಬೇಕಂತ ಹೇಳಿ ಸೋಮಣ್ಣ ಹೇಳ್ತಾರೆ.
ಸರ್, ಸುಭಾಷ್ ಶೆಟ್ಟಿ ಸರ್,
ಅಂದ್ರೆ ಕರ್ನಾಟಕದಲ್ಲಿ ಪೊಲೀಸರು ಫ್ರೀ ಹ್ಯಾಂಡ್ ಇಲ್ವಾ ಸರ್?
ಫ್ರೀ ಹ್ಯಾಂಡಲ್ ಹಿಡಿತಾರೆ ಅಷ್ಟು ಮಂದಿನ. ಹಾಂ, ಟ್ವೆಂಟಿ ಫೋರ್ ಅವರ್ಸ್ನಾಗ ಆರು ಜನಕ್ಕೇನೋ ಹಿಡಿದಾರೆ, ಇಬ್ಬರನ್ನೇನೋ ಹಿಡಿಬೇಕಷ್ಟೇ. ಫ್ರೀ ಹ್ಯಾಂಡ್ ಇದ್ದಾಗ ಹಿಡಿಲಿಕ್ಕೆ ಸಾಧ್ಯ ಆಗ್ತಲ್ಲ ಅದು.
ಅಲ್ಲಿ ಹಿಂದೂಗಳನ್ನ ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ.
ಟಾರ್ಗೆಟ್ ಮಾಡ್ಲಾಗ್ತಾ ಇದೆ.
ಹಂಗೆ ಹಿಂದೂ ಮುಸ್ಲಿಂ ಅಂತ ಆ ಥರ ಯಾರಿಗೂ ಮಾಡ್ಲಿಕ್ಕೆ ಸರ್ಕಾರ ಆಗೋಲ್ಲ, ಸರ್ಕಾರ ಯಾರಿಗೂ ಪ್ರೋತ್ಸಾಹ ಮಾಡೋದಿಲ್ಲ. ಅದು ಇನ್ಸಿಡೆಂಟ್ ಆಗಿದೆ ಅಷ್ಟೇ. ಸೊ ಅದು ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಕರ್ತವ್ಯ ಸರ್ಕಾರದ್ದು. ಈಗೆಲ್ಲ ಆ್ಯಕ್ಷನ್ ಮಾಡಿದಾರೆ ಪೊಲೀಸರು. ಸೊ ಅದಕ್ಕಿಂತ ಹೆಚ್ಚಿಗೆ ಏನು ಹೇಳಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.